ಭಾರತೀಯ ಸನಾತನ ಸಂಸ್ಕಾರ, ಸಂಪ್ರದಾಯ, ಪದ್ಧತಿಗಳು ಇದೆಲ್ಲವೂ ಕೂಡ ಒಂದು ರೀತಿಯ ಆಗಿನ ಕಾಲದ, ಅಂದರೆ ಮೂಲ ವೈಜ್ಞಾನಿಕ ಆಧಾರದಲ್ಲಿ ಮಾಡಿದವುಗಳು, ಆಚರಣೆಗಳು. ಇದನ್ನು ವ್ರತಗಳ ರೂಪದಲ್ಲಿ, ಅಂದರೆ ದೇಹದಂಡನೆಯ ಮೂಲಕ ಮಾಡುವಂತಹ ಒಂದು ಕ್ರಮ ಇದೆ. ಇನ್ನೊಂದು ಹೊರ ಜಗತ್ತಿಗೆ ಕಾಣಲಿಕ್ಕೆ ಬೇಕಾಗಿ ಸಂಭ್ರಮಕ್ಕಾಗಿ ಹಬ್ಬಗಳ ರೂಪದಲ್ಲಿ ಆಚರಣೆ ಮಾಡ್ತಾರೆ. ಅಂಥದ್ರಲ್ಲಿ ಅನೇಕ ಹಬ್ಬ ಹರಿದಿನಗಳು, ವ್ರತ ನಿಯಮಗಳು ಇದೆಲ್ಲ ಇವೆ. ಈಗ ನಾವು ಉತ್ತರ ಭಾರತದಲ್ಲಿ ಪ್ರಯಾಗದಲ್ಲಿ ನಡೆಯುವಂತಹ ಕುಂಭಮೇಳದ ವಿಚಾರವನ್ನು ನೋಡೋಣ. ಈ ಕುಂಭಮೇಳ ಒಂದು ಸಂಪ್ರದಾಯವೂ ಹೌದು, ಸಂಸ್ಕೃತಿಯೂ ಹೌದು, ಎಲ್ಲವೂ ಹೌದು. ಆದರೆ ಮನಬಂದಂತೆ ಮಾಡುವಂತ ಮಾಡುವಂಥದ್ದಲ್ಲ. ಇದಕ್ಕೆ ವಿಧಿವಿಧಾನಗಳು, ನಿಯಮಗಳಲ್ಲಿ ಇವೆ. ಹಾಗೆ ನೋಡಿದರೆ ಪ್ರತಿದಿನವೂ ನಾವು ಮಾಡುವಂತಹ ಸ್ನಾನವು ಗಂಗಾ ಸ್ನಾನವೇ ಆಗ್ತದೆ. ಅದಕ್ಕೆ ಮಂತ್ರವೂ ಕೂಡ ಇದೆ. ಗಂಗೆಯನ್ನು ಗಂಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂತೇಳಿ ನೀರಿಗೆ ಗಂಗೆಯನ್ನು ಆವಾಹನೆ ಮಾಡಿ ನಂತರ ಸ್ನಾನ ಮಾಡುವಂತಹ ಪದ್ಧತಿ. ಇನ್ನೊಂದೆಡೆ ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡುವಂಥದ್ದು ಒಂದು ಪದ್ಧತಿ. ಇಲ್ಲಿ ಕುಂಭಮೇಳದಲ್ಲಿ ಎಲ್ಲ ಭಕ್ತರು, ಸನಾತನ ಧರ್ಮದವರೆಲ್ಲ ಒಟ್ಟಿಗೆ ಸೇರಿ ಒಂದು ಸಂಪ್ರದಾಯವನ್ನು, ಆ ಗಂಗಾ ಸ್ನಾನವನ್ನು ಮಾಡುವುದರಿಂದ ಮಾನಸಿಕವಾದಂತಹ ತೃಪ್ತಿಯು, ದೈಹಿಕವಾದಂತಹ ಬಲವು, ಪಾರಮಾರ್ಥಿಕ ತತ್ವದ ಬಲವು ಅಲ್ಲಿ ಪ್ರಾಪ್ತಿಯಾಗ್ತದೆ. ನಾವು ಸಂಕ್ಷಿಪ್ತವಾಗಿ ಕುಂಭಮೇಳದ ವಿಚಾರ ಮಾತಾಡುವ. ಭಾಚಕ್ರದಲ್ಲಿ ಅಂದರೆ ಮೇಷದಿಂದ ಮೀನದವರೆಗೆ ಗುರು ಸಂಚಾರ ಕಾಲ. ಪ್ರತಿ ವರ್ಷಕ್ಕೆ ಒಂದೊಂದು ರಾಶಿಯನ್ನು ಬದಲಾಯಿಸ್ತಾ ಹೋಗ್ತಾನೆ. ಅಲ್ಲಿ ಕುಂಭ ಮೇಳ ಇದೆ, ಸ್ನಾನವಿದೆ. ಆದರೆ ಸಣ್ಣ ಮಟ್ಟಿಗೆ ನಡೀತದೆ, ಬೇರೆ ಬೇರೆ ತೀರ್ಥಗಳಲ್ಲಿ ಸ್ನಾನ ನಡೀತದೆ. ಹನ್ನೆರಡು ವರ್ಷಕ್ಕೊಮ್ಮೆ ಕೆಲವು ಕ್ಷೇತ್ರಗಳು ಅಂದರೆ ಪ್ರಯಾಗ, ಕಾಶಿ ಮುಂತಾದ ಜಾಗಗಳಲ್ಲಿ ಕುಂಭಮೇಳ ಮಾಡ್ತಾರೆ. ಎಲ್ಲ ಸಾಧು ಸಂತರುಗಳು, ಭಕ್ತಾದಿಗಳು ಒಟ್ಟಿಗೆ ಸೇರಿಕೊಂಡು ಮಾಡ್ತಾರೆ. ಈ ಸಲದ ಕುಂಭಮೇಳದ ವಿಶೇಷ ಏನಂತ ಹೇಳಿದ್ರೆ ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಕುಂಭಮೇಳ. ಅಂದರೆ ಗುರು ಹನ್ನೆರಡು ಸಲ ಪರಿಭ್ರಮಣ ಮಾಡಬೇಕು ಭಾಚಕ್ರವನ್ನು. ಮೇಷದಿಂದ ಮೀನದವರೆಗೆ ಹನ್ನೆರಡು ಸಲ ಪರಿಭ್ರಮಣೆ ಮಾಡಿದಾಗ ಹನ್ನೆರಡು ಗುಣಿಸು ಹನ್ನೆರಡು ನೂರ ನಲವತ್ನಾಲ್ಕು ವರ್ಷ. ಇದನ್ನು ಗುರು ವರ್ಷ ಅಂತ ಹೇಳ್ತಾರೆ. ಗುರುವಿಗೆ ಒಂದು ರಾಶಿಯನ್ನು ನಿರ್ಗಮಿಸು ಆಗಮಿಸಿ ನಿರ್ಗಮಿಸಬೇಕಿದ್ರೆ ಒಂದು ವರ್ಷ ಬೇಕು. ಇದು ಗುರು ವರ್ಷ ಆಗ್ತದೆ. ಇಂಥದ್ದು ಹನ್ನೆರಡು ಮೀನದವರೆಗೆ ಬಂದಾಗ ಹನ್ನೆರಡು ಆಗ್ತದೆ.
ಬಹಳ ಪೂರ್ವದಲ್ಲಿ ಈಗ ನಾವೇನು ನಕ್ಷತ್ರಗಳ ಹೆಸರುಗಳನ್ನು ಅಶ್ವಿನಿಯಿಂದ ಪ್ರಾರಂಭ ಮಾಡ್ತೇವೋ ಆಗ ಹಾಗೆ ಇರಲಿಲ್ಲ. ಕೃತ್ತಿಕಾದಿ, ಕೃತ್ತಿಕೆಯಿಂದ ಪ್ರಾರಂಭ ಆಗುವಂಥದ್ದು. ಕೃತ್ತಿಕೆಯ ಮೊದಲ ಪಾದ ಮೇಷರಾಶಿಯಲ್ಲಿ ಬರ್ತದೆ, ಉಳಿದ ಮೂರು ಪಾದಗಳು ವೃಷಭ ರಾಶಿಯಲ್ಲಿ ಬರ್ತದೆ. ಹಾಗಾಗಿ ವೃಷಭ ರಾಶಿಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಕೃತ್ತಿಕೆಯು ರವಿ ನಕ್ಷತ್ರವೂ ಆಗ್ತದೆ. ಇಲ್ಲಿಗೆ ನೂರ ನಲವತ್ನಾಲ್ಕು ವರ್ಷದ ಹಿಂದೆ ಮಹಾಕುಂಭಮೇಳ ನಡೆದಿತ್ತು. ಇನ್ನು ಗುರು ವರ್ಷದ ಲೆಕ್ಕಾಚಾರದಲ್ಲಿ ಹೋದರೆ ಗುರು ಮೂವತ್ತು ಸಲ ಪರಿಭ್ರಮಣೆಯನ್ನು ಮಾಡಿದರೆ, ಅಂದರೆ ಹನ್ನೆರಡು ಇಂಟು ತರ್ಟಿ ಮೂವತ್ತು, ಮುನ್ನೂರ ಅರವತ್ತು, ಇದನ್ನು ದಿವ್ಯ ವರ್ಷ ಅಂತ ಹೇಳಿದರು. ಇದು ಮುಂದಿನ ಇನ್ನೂರ ಹದಿನಾರು ವರ್ಷದಲ್ಲಿ, ಅಂದರೆ ಮುಂದಿನ ಹದಿನೆಂಟು ಪರಿಭ್ರಮಣೆ ಕಳೆದ ಮೇಲೆ ಇಂತಹ ಕುಂಭಮೇಳಗಳು, ನೂರ ನಲವತ್ನಾಲ್ಕು ವರ್ಷದ ಕುಂಭಮೇಳಗಳು ಮೂವತ್ತು ಸಲ, ಅದು ಮುಂದಿನ ಹದಿನೆಂಟನೇ ಸಲ ಬಂದಾಗ ಅದು ಬಹಳ ವಿಶೇಷತೆಯನ್ನು ಪಡೆಯುತ್ತದೆ. ಅದನ್ನೆಲ್ಲ ನೋಡಿದವರಿಲ್ಲ, ಯಾವುದೋ ಪುಸ್ತಕಗಳಲ್ಲಿ ಗ್ರಂಥಗಳಲ್ಲಿ ನಾವು ಓದಿ ಓದಿ ಅಧ್ಯಯನ ಮಾಡಿರ್ತೇವೆ. ಅಂದರೆ ಪ್ರಕೃತಿಯಲ್ಲಿ ಈ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಪ್ರತಿ ದಿನದಿಂದ ಹಿಡಿದು ದಿನವೂ ಕೂಡ ಒಂದೊಂದು ರೀತಿಯ ಸಮಾಗಮ ಆಗ್ತದೆ. ಅದರಲ್ಲಿ ನೂರ ನಲವತ್ನಾಲ್ಕು ಬಹಳ ವಿಶೇಷ, ಮುನ್ನೂರ ಅರವತ್ತು ಬಹಳ ವಿಶೇಷ. ಜ್ಯೋತಿಷ್ಯದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದೇ ಭಾವ ಫಲವನ್ನು ನಿರ್ಧಾರ ಮಾಡುವವನು ಗುರು, ಅವನು ಕೊಡುವವನು ಕೂಡ ಗುರುವೇ ಆಗಿರ್ತಾನೆ. ಆವಾಗ ಇದೊಂದು ಬಹಳ ಪವಿತ್ರವಾದಂತಹ ಕಾಲ. ಗುರು ಈಗಾಗಲೇ ವೃಷಭ ರಾಶಿಯಲ್ಲಿ ಸಂಚಾರಕ್ಕೆ ಶುರು ಮಾಡಿದ್ದಾನೆ. ಮೇ ಹದಿನೈದರವರೆಗೆ ವೃಷಭ ರಾಶಿಯಲ್ಲಿ ಇರ್ತಾನೆ ಗುರು. ಆವಾಗ ಭಕ್ತಾದಿಗಳಿಗೆ ಒಂದು ವಿಶೇಷವಾದ ಸಲಹೆ ಏನು ಅಂತ ಹೇಳಿದರೆ, ಇವರು ಆಯೋಜನೆ ಮಾಡಿದಂತಹ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗಿನ ಕುಂಭಮೇಳ ಮಾತ್ರ ಅಲ್ಲ, ಮೇ ಹದಿನೈದರವರೆಗೆ ಈ ನೂರ ನೂರ ನಲವತ್ನಾಲ್ಕು ವರ್ಷಗಳ ಕುಂಭಮೇಳದ ಫಲ ನಾವು ಅದನ್ನು ಪಡೆಯಬಹುದು. ಹಾಗಾಗಿ ನೀವು ನಿನ್ನೆ ಮೊನ್ನೆ ನೋಡಿರ್ಬೋದು, ಕುಂಭಮೇಳ ಇನ್ನು ಮುಂದೆ ಬರುವುದಿಲ್ಲ, ನಾವು ನೋಡ್ಲಿಕ್ಕೆ ಇಲ್ಲ ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಅವಸರದಲ್ಲಿ ಜನ ನೂಕು ನುಗ್ಗಲಾಗಿ ಒಂದಷ್ಟು ಜನ ಗಂಗಾಪಾಲಾದರು, ಶಿವ ಸಾನ್ನಿಧ್ಯವನ್ನು ಪಡೆದರು. ಹಾಗೆ ಆಗಬಾರದು, ಶಿವ ಸಾನ್ನಿಧ್ಯವನ್ನು ಪಡಿಬೇಕು. ನಿಷ್ಠೆ ನಿಷ್ಠೆಯಿಂದ ನಾವು ಆ ಕೆಲಸವನ್ನು ಮಾಡಿಕೊಂಡು ಸುಖವಾಗಿ ಆರೋಗ್ಯಪೂರ್ಣವಾಗಿ ಶಿವ ಸಾನ್ನಿಧ್ಯವನ್ನು ಪಡೆಯ ಪಡೆದರೆ ಅದಕ್ಕೊಂದು ಕೃತಾರ್ಥತೆ ಇರ್ತದೆ. ಇದು ದುರಂತದಲ್ಲಿ ಶಿವ ಸಾನ್ನಿಧ್ಯ ಪಡ ಪಡೆಯುವಂಥದ್ದು ಸರಿಯಲ್ಲ. ಹಾಗಾಗಿ ಭಕ್ತಾದಿಗಳಿಗೆ ನಮ್ಮದೊಂದು ವಿನಂತಿ ಏನು ಅಂತ ಹೇಳಿದರೆ, ನೂರ ನಲವತ್ನಾಲ್ಕು ವರ್ಷದ ಆರಂಭದಿಂದ ಕೊನೆ, ಅದು ಮೇ ಹದಿನೈದಕ್ಕೆ ಕೊನೆ ಆಗ್ತದೆ. ಈ ಒಳಗೆ ನೀವು ಗಂಗಾ ಗಂಗಾ ಸ್ನಾನವನ್ನು ಮಾಡಿ, ಅರ್ಹತೆ ಇದ್ದವರು ಪಿತೃತರ್ಪಣಾದಿಗಳನ್ನು ಕೊಟ್ಟು, ಅರ್ಹತೆ ಇಲ್ಲದವರು ಋಷಿ ತರ್ಪಣ ಯಮತರ್ಪಣವನ್ನು ಕೊಟ್ಟು, ಆ, ಆ ಗಂಗೆಯಲ್ಲಿ ಸ್ನಾನ ಮಾಡಿ ಕೃತಾರ್ಥರಾಗಬೇಕು. ಒಂದು ಮನುಷ್ಯ, ನಮ್ಮ ಸನಾತನದ ಸಂಪ್ರದಾಯದಲ್ಲಿ ಒಂದು ಮನುಷ್ಯನಿಗೆ ಅನೇಕ ಸಂಸ್ಕಾರಗಳು ಬೇಕಾಗ್ತದೆ, ಅನೇಕ ವ್ರತ ನಿಯಮಗಳು ಬೇಕಾಗ್ತದೆ. ಎಲ್ಲವನ್ನು ಪಾಲನೆ ಮಾಡಲಿಕ್ಕೆ ಆಗುದು ಆಗದಿದ್ರೂ ಕೂಡ ಕೆಲವೊಂದು ವ್ರತಗಳನ್ನು ನಾವು ಪಾಲನೆ ಮಾಡಿದರೆ ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಕುಂಭಮೇಳ ಕೋ- ಆ ಸ್ನಾನದಿಂದ ಶ್ರೀಮಂತರಾಗ್ತೇವೆ, ಬಡತನ ಹೋಗ್ತದೆ ಅಂತ ಹೇಳುವಂತ ಪ್ರಶ್ನೆ ಅಲ್ಲ. ಆ ದೇಹದೊಳಗಿನಿರುವಂತಹ ಮಾನಸಿಕ ಬಡತನ ಅದು ಹೋಗ್ತದೆ, ಅದು ತೊಲಗ್ತದೆ.